ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಉಚಿತ ಕರೆಂಟ್ ಬಿಲ್ ಯಾರ್ಯಾರು ಪಡಿತಿದ್ರೋ ಅವ್ರಿಗೆಲ್ಲ ಸರ್ಕಾರದಿಂದ ಒಂದು ಹೊಸ ರೂಲ್ಸ್ ಜಾರಿಯಾಗಿದೆ. ಅದು ಏನು ಅಂತ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟೇ ನಮ್ಮ ಚಾನಲ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಎಲ್ಲೂ ಸ್ಕಿಪ್ ಮಾಡದಿರೋ ವಿಡಿಯೋ ನೋಡೋದ್ರಿಂದ ನಿಮಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ನಿಮಗೆಲ್ಲ ಗೊತ್ತೇ ಇರೋ ಹಾಗೆ ಕಾಂಗ್ರೆಸ್ ಸರ್ಕಾರ gruhajyothiyojane ಯನ್ನು, ಗ್ಯಾರಂಟಿ ಯೋಜನೆಯನ್ನು ಜಾರಿಗೆ ತಂದಿತ್ತು. ಕಳೆದ ವರ್ಷದಿಂದಲೇ ತಂದಿತ್ತು. ಅದರ ಪ್ರಕಾರ ಏನು ಹೇಳಿದರು ಅಂದರೆ, 200 ಯೂನಿಟ್ಗಳು ನಿಮಗೆ ಉಚಿತ ಕರೆಂಟು ಎಲ್ಲ ಪ್ರತಿ ಮನೆಗೂ ಸಿಗುತ್ತೆ ಅನ್ನೋದನ್ನು ಎಲೆಕ್ಷನ್ ಸಮಯದಲ್ಲಿ ಹೇಳಿದರು. ನಂತರ 200 ಯೂನಿಟ್ ಎಲ್ಲರಿಗೂ ಕೊಡೋದಕ್ಕಾಗಲ್ಲ. ಅವರ ಒಂದು ಮನೆ, ಇವಾಗ ನೀವು ಒಂದು ಮನೇಲಿದ್ದೀರಾ ಅಂದರೆ, ಇವಾಗ ಬಾಡಿಗೆ ಮನೆ ಆದರೂ ಆಗಿರ್ಬೋದು, ಇಲ್ಲ ಸ್ವಂತ ಮನೆ ಆದರೂ ಆಗಿರ್ಬೋದು, ನೀವು ಆ ಮನೇಲಿ ಒಂದು ವರ್ಷದಿಂದ ವಾಸ ಮಾಡ್ತಿದ್ದೀರಾ ಅಂದರೆ ಆ ಒಂದು ವರ್ಷದ ಸರಾಸರಿಯನ್ನು ತಗೊಂಡು ಅದರ ಮೇಲೆ ಒಂದು 10 ಯೂನಿಟನ್ನು ಜಾಸ್ತಿ ಕೊಡ್ತೀವಿ ಅನ್ನೋ ರೀತಿ ಹೇಳಿದ್ರು. ಅಂದರೆ ನೀವು ಒಂದು ವರ್ಷದಿಂದ ಸರಾಸರಿಯಾಗಿ ಒಂದು 60 ಯೂನಿಟು ಇಲ್ಲ 70 ಯೂನಿಟ್ವರೆಗೂ ನೀವು ಯೂಸ್ ಮಾಡ್ತಾಯಿದ್ರೆ ಅದಕ್ಕೆ ಎಕ್ಸ್ಟ್ರಾ 10 ಯೂನಿಟನ್ನು ಕೊಟ್ಟು ನಿಮಗೆ ಕರೆಂಟ್ ಬಿಲ್ಲು ಉಚಿತ ಕೊಡ್ತೀವಿ ಅನ್ನೋ ರೀತಿ ಆ ರೀತಿ ರೂಲ್ಸನ್ನು ಮಾಡಿದರು. ನಂತರ ಕೆಲವು ಎಷ್ಟೋ ಜನಕ್ಕೆ ಈ ಒಂದು ಡೌಟ್ ಶುರುವಾಯಿತು. ಏನು ಅಂದರೆ, ಇವಾಗ ನಾವು ಬಾಡಿಗೆ ಮನೇಲಿ ಇರ್ತೀವಿ, ಇವಾಗ ಉಚಿತ ಕರೆಂಟನ್ನು ಪಡ್ಕೊತಾ ಇರ್ತೀವಿ. ನಾವು ಅದಕ್ಕೆ ಅಪ್ಲೈ ಮಾಡಿ, gruhajyothiಗೆ ಅಪ್ಲೈ ಮಾಡಿ ಉಚಿತ ಕರೆಂಟನ್ನು ನೀವು ಪಡ್ಕೊತಾ ಇರ್ತೀರ. ನಂತರ ನಿಮಗೇನು ಅಂದರೆ, ಇವಾಗ ಆ ಮನೆ ಖಾಲಿ ಮಾಡಿ ಇನ್ನೊಂದು ಮನೆಗೆ ಹೋಗ್ತೀರ. ಆವಾಗ ನಮಗೆ ಉಚಿತ ಕರೆಂಟು ಯಾವ ರೀತಿ ಸಿಗುತ್ತೆ, ಹೇಗೆ ಅಪ್ಲೈ ಮಾಡೋದು, ಹಳೇ ಒಂದು ನಮ್ಮ ಹೆಸರಿನಲ್ಲಿ ಹಳೆ ಮನೆದು ಒಂದಿರುತ್ತೆ, ಅದನ್ನು ಹೇಗೆ ಕ್ಯಾನ್ಸಲ್ ಮಾಡೋದು ಅನ್ನೋ ಒಂದು ಸಾಕಷ್ಟು ಕ್ವಶನ್ಸ್ಗಳು, ಡೌಟ್ಗಳು ಎಲ್ಲರಿಗೂ ಇತ್ತು. ಅದನ್ನು ಇವಾಗ ಒಂದು ಕ್ಲಾರಿಫೈ ಮಾಡ್ತಾಯಿದ್ದಾರೆ. ಏನು ಅಂದರೆ, ಈಗ ನೀವು ಒಂದು ವರ್ಷದಿಂದ ಒಂದು ಮನೆಯಲ್ಲಿ ವಾಸವಾಗಿರ್ತೀರ, ನಿಮಗೆ ಕರೆಂಟು ಸಹ ಬಿಲ್ಲು ನಿಮಗೆ ಉಚಿತ ಸಿಗ್ತಾ ಇರುತ್ತೆ. ಸೊ ನಂತರ ಈ ಮನೆ ಬಿಟ್ಟು ನೀವು ಬೇರೆ ಮನೆಗೆ ಹೋಗ್ತೀರಾ. ಆವಾಗ ಏನು ಮಾಡ್ತೀರಾ ಅಂದರೆ, ನೀವು ಹೊಸ ಮನೆದನ್ನು ನೀವು ರಿಜಿಸ್ಟ್ರ್ ಮಾಡಬೇಕಾಗುತ್ತೆ. ನೀವು ನಿಮ್ಮ ಮನೆ ಹತ್ರ ಇರೋ ಗ್ರಾಮವನ್ನಾಗಿರ್ಬೋದು, ಇಲ್ಲ ಸೇವಾ ಕೇಂದ್ರಗಳಾಗಿರ್ಬೋದು, ಬೆಂಗಳೂರು ಕರ್ನಾಟಕವನ್ನು, ಈ ರೀತಿ ಇಲ್ಲಿ ಒಂದು ಸೇವಾ ಕೇಂದ್ರಗಳಲ್ಲಿ ಹೋಗಿ ನೀವು ಹಳೆಯ ಮನೆಯ ಒಂದು ಏನು ರಿಜಿಸ್ಟ್ರ್ ಮಾಡ್ತೀರ ಅದನ್ನು ಕ್ಯಾನ್ಸಲ್ ಮಾಡಿ ಹೊಸ ಮನೆದನ್ನು ನೀವು ರಿಜಿಸ್ಟ್ರ್ ಮಾಡ್ಕೋಬೇಕಾಗುತ್ತೆ. ಸೊ ಆವಾಗ ನೀವು ರಿಜಿಸ್ಟ್ರ್ ಮಾಡ್ಕೊಳ್ಳೋ ಟೈಮಲ್ಲಿ ನಿಮಗೆ ಆ ಮನೆ ಅಂದರೆ ಇವಾಗ ನೀವು ಹೊಸ ಮನೆಗೆ ಹೋಗಿರ್ತೀರಲ್ಲ, ಅಲ್ಲಿ ಬಾಡಿಗೆಗಿರ್ತಾರಲ್ಲ, ಅಂದರೆ ಮೊದಲೇ ಇದ್ದವರು, ಅವ್ರದ್ದು ಆ್ಯಾವ್ರೇಜ್ ನಿಮಗೆ ಸಿಗೋದಿಲ್ಲ, ನಿಮಗೆ ಹೊಸದಾಗಿ ಸಿಗುತ್ತೆ. ಹೊಸದಾಗಿ ಎಷ್ಟು ಸಿಗುತ್ತೆ ಅಂದರೆ, ಹೊಸ ಮನೆಯವ್ರಿಗೆ ಹೋಗೋರಿಗೆ 53 ಯೂನಿಟ್ ಮಾತ್ರ ಸಿಗುತ್ತೆ. ಅದರ ಜೊತೆಗೆ 10 ಯೂನಿಟ್ ಎಕ್ಸ್ಟ್ರಾ, ಅಂದರೆ ನಿಮಗೆ 63 ಯೂನಿಟ್ಗಳು ಮಾತ್ರ ನಿಮಗೆ ಸಿಗುತ್ತೆ. ಹೊಸದಾಗಿ ನೀವು ಒಂದು ಬಾಡಿಗೆ ಮನೆಗೆ ಹೋಗಿರ್ತೀರ, ಸೊ ಆವಾಗ ನಿಮಗೆ 63 ಯೂನಿಟ್ಗಳು ಮಾತ್ರ ನಿಮಗೆ ಫ್ರೀಯಾಗಿ ಸಿಗುತ್ತೆ. ಇದಿಷ್ಟು ಬಾಡಿಗೆ ಮನೆಯಿಂದ ನೀವು ಹೊಸ ಬೇರೆ ಬಾಡಿಗೆ ಮನೆಗೆ ಹೋದವ್ರಿಗೆ ಈ ರೀತಿ ಸಿಗುತ್ತೆ ಅಂತ ನಿಮ್ಗೆ ಅರ್ಥ ಆಯಿತು ಅನಿಸುತ್ತೆ. ನೆಕ್ಸ್ಟು ಸ್ವಂತ ಮನೆ ಕಟ್ಕೊಂಡು ಹೋಗಿರ್ತೀರ.
ಇವಾಗ ನೀವು ಹಳೆ ಮನೇಲಿ ಇರ್ತೀರಾ, ನೆಕ್ಸ್ಟ್ ನೀವೇ ಒಂದು ಸ್ವಂತ ಮನೇನ ಕಟ್ಕೊಂಡು ಹೋಗ್ತೀರಾ, ಆವಾಗ ನಿಮಗೆ ಅಲ್ಲೂ ಕೂಡ ನಿಮಗೆ ಆ್ಯಾವ್ರೇಜು ಇರೋದಿಲ್ಲ. ಅಂದರೆ ಹೊಸ ಮನೆ ಕಟ್ಕೊಂಡು ಹೋಗಿರ್ತೀರ, ಕಳೆದ ವರ್ಷದಲ್ಲಿ ಯಾವುದೇ ಒಂದು ಯೂಸ್ ಮಾಡಿರಲ್ಲಲ್ವ ಕರೆಂಟು. ಸೊ ನಿಮಗೆ ಹೇಗೆ ಅಂದರೆ ನಿಮಗೂ ಸಹ ಇದೇ ಅಪ್ಲೈ ಆಗುತ್ತೆ. 53 ಯೂನಿಟ್ ಮಾತ್ರ ನಿಮಗೆ ಫ್ರೀ ಸಿಗುತ್ತೆ. ಅದಕ್ಕೆ ಎಕ್ಸ್ಟ್ರಾ ಯೂನಿಟ್ 10 ಯೂನಿಟ್ ಸಿಗೋದ್ರಿಂದ 63 ಯೂನಿಟ್ಗಳು ಮಾತ್ರ ನಿಮಗೆ ಫ್ರೀಯಾಗಿ ಸಿಗುತ್ತೆ. ಇದು ಹೊಸದಾಗಿ ಬಂದಿರುವಂಥ ಹೊಸ gruhajyothiಯಲ್ಲಿ ಬಂದಿರುವಂಥ ಹೊಸ ರೂಲ್ಸ್ ಆಗಿದೆ. ಆಮೇಲೆ ನೀವು ಹೇಳ್ಬೋದು, 200 ಯೂನಿಟ್ಗಳು ಫ್ರೀ ಅಲ್ವಾ, ನಾವು 200 ಯೂನಿಟ್ಗಳವರೆಗೂ ಯೂಸ್ ಮಾಡ್ಬೋದಾ? ಆ ರೀತಿ ಇಲ್ಲ. ಹೊಸ ಮನೆಗೆ ಹೋದಾಗ ನಿಮಗೆ 63 ಯೂನಿಟ್ಗಳು ಮಾತ್ರ ಫ್ರೀಯಾಗಿ ನಿಮಗೆ ಸಿಗುತ್ತೆ. ಇದಿಷ್ಟು gruhajyothiಗೆ ಸಂಬಂಧಪಟ್ಟಂಥ ಒಂದು ಹೊಸ ರೂಲ್ಸ್ ಆಗಿದೆ. ನಿಮಗೇನಾದರೂ ಇದ್ರ ಬಗ್ಗೆ ಒಂದು ಏನೇ ಡೌಟ್ ಇರ್ಬೋದು, ಇಲ್ಲ ನಿಮ್ಗೆ ಅರ್ಥ ಆಗಿದೆಯೋ ಅರ್ಥ ಆಗಿಲ್ವೋ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಇದ್ರ ಬಗ್ಗೆ ಏನಾದರೂ ಕ್ಲಾರಿಫಿಕೇಷನ್ ಬೇಕು ಅಂದರೆ ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಸೊ ಹೊಸ ಮನೆಗೆ ಹೋಗೋರಿಗೆ ಮತ್ತು ಸ್ವಂತ ಮನೆಗೆ ಹೋಗೋರಿಗೆ ಮತ್ತು ಈಗ ಆಲ್ರೆಡಿ ಯೂಸ್ ಮಾಡ್ತಾ ಇರೋರಿಗೂ ಇದೆಲ್ಲ ನಿಮ್ಗೆ ಹೇಗೆ ಕರೆಂಟ್ ಬಿಲ್ ಬರ್ತದೆ ಅನ್ನೋದು ನಿಮಗೆ ಅರ್ಥ ಆಯಿತು ಅಂತ ಅನಿಸುತ್ತೆ. ಈ ಮಾಹಿತಿ ನಿಮಗೆ ಸ್ವಲ್ಪ ಅದು ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ಗಳ ಲೇಟೆಸ್ಟ್ ಅಪ್ಡೇಟ್ಗಳಿಗಾಗಿ ಮತ್ತು ಹೊಸ ಹೊಸ ಮಾಹಿತಿಗಳಿಗಾಗಿ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.